ನಾ ಬರ್ಬೇಕಾದ್ರ ಒಂದು ಹೇಳಿದೆ ಆ ಕಮಿಟಿ ಅವ್ರಿಗೆ ಇಂತ ಕಾರ್ಯಕ್ರಮಗಳು ಬೇಕಿದ್ರೆ ನೂರು ರದ್ದಾಗಲಿ ಮೊದಲು ಮಳಿ ಕೊಡ್ಲಿದ್ದೇವ್ರು ಅಂತ ನಾನು ಹೇಳಕ ನಾವು ಬಹಳ ಚೀಸ್ ಮಂದಿರಿ ಬಿಜಾಪುರದವರು ಬಿಸಿಲು ಬಹಳ ಬಿಸಿಲು ಬಹಳ ಅಂತ ಇಷ್ಟು ದಿನ ಮಳಿ ಬೇಕನ್ನಕತ್ತಿದ್ವಲ್ಲ ಈಗ ಮಳಿ ಕೊಡಾಕತ್ತಂದ್ರ ಮನೆ ಹೋಗ್ಕೋಬೇಕಂತ ಬೇಯಿಸ್ತೇವೆ ನಾವು ಈ ಜಗತ್ತಿನಲ್ಲಿ ಕೋಶಗಳನ್ನ ಓದಬೇಕಂತ ಏನಿಲ್ಲ ದೊಡ್ಡ ದೊಡ್ಡ ಪುರಾಣಗಳನ್ನ ಪಠನ ಮಾಡಬೇಕು ಅಂತ ಏನಿಲ್ಲ ಯಾವ ಯಾವ ದೊಡ್ಡ ದೊಡ್ಡ ಶಾಸ್ತ್ರಗಳನ್ನ ಎಲ್ಲವೂ ಕಲಿಬೇಕಂತೇನಿಲ್ಲ ಏನು ಹೇಳ ನಮಗ ಎರಡು ಮಾಡಬೇಡ ಅಂತ ಹೇಳನ್ ಅಷ್ಟೇ ಆ ಎರಡು ಮಾಡೋದು ಬಿಟ್ಟು ಬಿಟ್ಟರೆ ನಮ್ಮ ಬದುಕು ಬಂಗಾರ ಆಗಲಿಕ್ಕೆ ಸಾಧ್ಯ ಇದೆ ಏನಾವ್ ಎರಡು ಅಂದ್ರೆ ಒಂದ್ ಮನಿ ಬೆಂಕಿ ಹಚ್ಚಬಾರದು ಒಂದು ಮನಿ ಮುರಿಬಾರದು ಇವೆರಡು ಕಲ್ತು ಬಿಟ್ಟರೆ ನಮ್ಮ ಬದುಕು ಬಂಗಾರ ಆಗಕ್ಕೆ ಸಾಧ್ಯ ಇದೆ ಜಗತ್ತಿನೊಳಗ ಹಾಂಗ್ ಬದುಕುವಂತವ್ರು ನಾವೆಲ್ಲರೂ ಆಗಬೇಕು ಜಗತ್ತಿನಲ್ಲಿ ಮಳಿ ಕರೆ ಹೇಳ್ತಿದ್ರಲ್ವಾ ಬಹಳ ನಾವು ಬಿಜಾಪುರದವ್ರು ಮಳಿ ಬೇಕು ಮಳಿ ಬೇಕು ಮಳಿ ಬೇಕಂತ ಬಯಸಾಕತ್ತಿದ್ವಿ ಇವತ್ತು ಸಾಕ್ಷಾತ್ ಬಿಜಾಪುರದೊಳಗ ದೇವನೇ ಬಂದು ನಾ ನಿಮಗ ಮಳಿ ಕೊಡ್ತೀನಿ ಅಂತ ರಂಭಾಪುರ ಗ್ರಾಮದೊಳಗ ಮಳಿ ಕೊಟ್ಟನಲ್ಲ ಇದು ನಿಮ್ಮ ಭಕ್ತಿಗೆ ಮಳಿ ಕೊಟ್ಟಾನಂತ ನಾನು ಮೊದಲು ದೇವನಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ದೇವನಿಗೆ ಧನ್ಯವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ನನ್ಗೆ ಇದು ಯಾರು ಪವಾಡ ಅಂದ್ರ ಪವಾಡಗಳು ಬಹಳ ಆಗ್ತಿರ್ತಾವ ಹೆಂಗ ಪವಾಡ ನಿಮ್ಗೆ ನಿಮ್ಗೊಂದ್ ಸಣ್ಣ ಹೇಳಿ ಮನ್ಯಾ ಮಾಷಿಗೆ ಒಂದ್ ಮುದುಕೂಡಿ ಮಠಕ್ಕೆ ಒಂದ್ ಮುದಿಕ್ ಬಂದಿತ್ತು ಎರಡು ತಿಂಗಳು ಎರಡು ತಿಂಗಳು ಹಿಂದ ಬಿಳಿ ಕೂದಿದ್ವುಪ್ಪ ಮುದುಕಿ ಮೊನ್ನೆ ಮಠಕ್ಕೆ ಬಂದದ ಕರಿ ಕೂದ್ ಮಾಡ್ಕೊಂಡ್ ನಾನು ನಾನು ಇದೇನಿಂದ ಪವಾಡ ಅಂದೆ ನಾನು ಪವಾಡ ಅಂದ ತಕ್ಷಣ ನೆನಪಾಯ್ತ ನನಗೆ ಇದೇ ನಿಂದು ಪವಾಡ ಅಂದ ಮುದುಕಂತೂ ಎರಡು ತಿಂಗಳು ಹಿಂದೆ ಏನಿತ್ತಲ್ಲ ಬಿಳಿ ಕೂದಲ ಅದು ರಾಮಲಿಂಗೇಶ್ವರನ ಪವಾಡ ಈಗ ಏನ್ ಕರಿ ಕೂದಲ್ಲ ಇದು ಸ್ಟೇಷನ್ ಪವಾಡ ಯಾಕೆ ಈ ಮಾತನ್ನ ನಾನು ಹೇಳಾಕತ್ತೀನಿ ಅಂದ್ರ ಜಗತ್ತಿನೊಳಗ ಎಲ್ಲವೂ ಮಿಥ್ಯ ಎಲ್ಲವೂ ಒಂದು ದಿನ ಬಿದ್ದು ಹೋಗುದೇನೆ ಇವತ್ತ ಆಸನದ ಮ್ಯಾಗ್ ಕುಂತವ್ರು ನಾಳೆ ನೆಲದ ಮ್ಯಾಗ ಕುಂದಿರ್ತೀವಿ ಇವತ್ತು ನೆಲದ ಮ್ಯಾಗ ಕುಂತವ್ರು ನಾಳೆ ಒಂದಿನ ಖಾತ್ರಿ ಮಣ್ಣ ಕುಂದ್ರ ಬೇಕು ಆ ಸತ್ಯವನ್ನ ಅರಿತುಕೊಂಡು ನಾವು ಬದುಕು ಮಾಡಿದ್ರೆ ನಮ್ಮ ಬದುಕು ಬಂಗಾರ ಆಗಾಕ ಸಾಧ್ಯ ಐತಿ ಮಾತನ್ನ ಹೇಳಿ ಮುಂದೊಂದು ಸಮಾರಂಭ ಬರ್ತಾರೆ ಧ್ಯಾನ ಮಾಡ್ಕೊಂಡು ಮಾತನಾಡ್ತೀನವ ಇದು ಸಮಾರಂಭ ದೇವರು ಮಳೆ ಕೊಡಾಕತ್ತಂದ ಮ್ಯಾಗ ಇದು ಸಂಕ್ಷಿಪ್ತವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ ಬಹಳ ಕೇಳ್ಕೊಂಡಿದ್ರು ಅವ್ರು ಬಂದು ನಮ್ ನಿಜವಾಗ್ಲು ಈಗ ನಾನ್ ಕಲಕುರಿಕೆ ಅಂತ ಬರ್ತ ಕೊರ್ತಿ ಕೊಲ್ಲ ಹತ್ರ ನಾನು ಆ ಕಡೆ ಹೋಗ್ಬೇಕು ಅವರು ಹೆಂಗರ ಮಾಡ್ರ ಜರ ಹೋದರ್ಶನು ತಪ್ಪೈತಿ ದಯವಿಟ್ಟು ಈ ಸಲ ಬರ್ರಿ ಅಂತ ಬಹಳ ಕೇಳ್ಕೊಂಡಾಗ ಬಂದು ಬಹಳಷ್ಟು ಖುಷಿ ಆಯ್ತು ನನ್ಗೆ ಇನ್ನೂ ಬಹಳಷ್ಟು ಖುಷಿಯಾಗಿದ್ದೇನು ಅಂದ್ರೆ ನಮ್ಮ ಯುವ ಬಳಗ ಎಲ್ಲ ನಮ್ಮ ಸ್ವಾಗತಕ್ಕೆ ನಿಂತಿದ್ರಿ ಈಗಿನ ಕಾಲದ ಯುವಕರು ಏನ್ ಆಗ್ಯಾವಪ್ಪ ಅಂತಂದ್ರ ಯಾವ ಪಿಕ್ಚರ್ ರಿಲೀಸ್ ಆಗ್ತಾವಲ್ಲ ಅಲ್ಲಿ ಥಿಯೇಟರ್ ಮುಂದೆ ಇರೋರು ನೋಡೀವಿ ನಾವು ಏನು ದೊಡ್ಡ ದೊಡ್ಡ ಹೊಸ ಬಾರ್ ಓಪನಿಂಗ್ ಆಗ್ಯಾವಲ್ಲ ಅದ್ರ ಮುಂದೆ ನಿಂತಿರೋರು ನೋಡೀವಿ ದೊಡ್ಡ ದೊಡ್ಡ ಚಲೋ ಚಲೋ ಗಾಡಿಗಳು ಬಂದಾಗ ಗಾಡಿ ಖರೀದಿ ಮಾಡಕ್ಕೆ ಮುಂದೆ ಬಿದ್ದು ಯುವಕರು ನೋಡಿವಿ ರಂಭಾಪುರ್ ಗ್ರಾಮದೊಳಗೆ ಎಂತ ಯುವಕರದಂದ್ರ ಪ್ರವಚನ ಹಚ್ಚಾರ ಅಂದ್ರೆ ನಾವು ಸ್ವಾಗತಕ್ಕೆ ಹೋಗೋಣ ಅಂತಲ್ಲ ಇದು ನಿಜವಾದ ಯುವಕ ಮಾಡೋ ಕೆಲಸ ನಿಜಕ್ಕೂ ಬಹಳ ಖುಷಿ ಆಯ್ತು ಇಂಥ ಯುವಕರನ್ನ ಪಡೆದು ಈ ಊರು ಧನ್ಯ ಆ ಯುವಕರನ್ನ ಬಳಸಿಕೊಂಡು ಈ ಊರೊಳಗೆ ಏನ್ ಚಲೋ ಕೆಲಸ ಮಾಡಬೇಕು ಊರು ಸ್ವಚ್ಛತೆಗಾಗಿ ನಾವ್ ಹೆಂಗ್ ದುಡಿಬೇಕು ಅನ್ನೋದನ್ನ ಎಲ್ಲಾ ಯುವಕರು ಕಟ್ಕೊಂಡು ನೀವೆಲ್ಲ ಹಿರಿಯರು ಶಾಣೆ ಅದಿರಿ ಅವ್ರನ್ನ ತಗೊಂಡು ನೀವು ಕೆಲಸ ಮಾಡ್ರಿ ಅನ್ನುವಂತ ಮಾತನ್ನ ಹೇಳಿ ನಿಮಗೆಲ್ಲ ರಾಮಲಿಂಗೇಶ್ವರ ಆಯುಷ್ಯ ಆರೋಗ್ಯ ಸಂಪತ್ತು ಚಂದ ನಿದ್ದಿ ಆರೋಗ್ಯ ಎಲ್ಲಾ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಮಾತನ್ನ ಹೇಳಿ ಮುಂದೊಂದು ದಿನ ಯಾವತ್ತಾದ್ರೂ ಬಂದ್ರೆ ಬಾ ನಾನು ಮಾತನಾಡ್ತೀನಿ ಈಗ ಎರಡು ಚಲೋ ಕಣ್ಣು ಕೊಟ್ಟಾನ ಚಲೋ ನೋಡ್ರಿ ಬಾಯಿ ಕೊಟ್ಟಾನ ಚಲೋ ಮಾತನಾಡ್ರಿ ಕಿವಿ ಕೊಟ್ಟಾನ ಚಲೋ ಕೇಳಿಸ್ಕೊಳ್ರಿ ಜೀವನ ಒಂದೇ ಐತಿ ಅಂತಂದು ಹೆಂಗ್ ಬೇಕ ಹಂಗೆ ಬದುಕುದಲ್ದನ ಶುಶನಾಳ್ ಶರೀಫಾಜ್ ಅನ್ಲಿಲ್ಲೇನ್ ಲೋಕದ ಕಾಳಜಿ ಮಾಡತಿನಂತಿ ನಿನಗ್ಯಾರು ಯಪ್ಪ ಮಾಡಪ್ಪ ಚಿಂತಿ ಆನೆ ಮ್ಯಾಗ ಆನಿ ಹತ್ ಬೇಕಂತಿ ಸಿಂಹಾಸನದ ಸಿಂಹಾಸನ ಬೇಕಂತಿ ಪಲ್ಲಕ್ಕಿ ಮ್ಯಾಗ ಪಲ್ಲಕ್ಕಿ ಕುಂದಿರ್ಬೇಕಂತಿ ಕಾರ್ ಮ್ಯಾಗ ಕಾರು ತರಬೇಕಂತೆ ಮಹಡಿ ಮ್ಯಾಗ ಮಹಡಿ ಮನಿ ಮ್ಯಾಗ ಮನಿ ಕಟ್ಟಿ ನನ್ನ ಮುಂದೆ ಯಾವಲೆ ಅಂತ ಅಹಂಕಾರದಿಂದ ಮೆರಿಬೇಕಂತಿ ನೀನು ಕುಂತ ಸಿಂಹಾಸನ ನೀ ಮರಿತಿ ನಿಜವಾದ ನಿನ್ನ ಸಿಂಹಾಸನ ಮಣ್ಣಾಗ ಐತಿ ಅಂತ ಶಿಶುನಾಳ ಶರೀಫರು ಬರೀತಾರೆ ಒಳಗ ಇನ್ನು ಒಳ್ಳೆ ಒಳ್ಳೆ ಕೆಲಸ ಆಗಲಿಕ್ಕೆ ಆ ರಾಮಲಿಂಗೇಶ್ವರ ಶಕ್ತಿ ಕೊಡ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ನಮ್ಮೆಲ್ಲಾ ಏನೈತಲ್ಲ ದಯವಿಟ್ಟು ಚಟ ಮಾಡಕ್ ಹೋಗ್ಬೇಡ್ರಿ ತಂದೆ ತಾಯಿ ಮನಸ್ಸು ಮನ್ಸಕ್ ಹೋಗ್ಬೇಡ್ರಿ ಇರೋದೇ ಒಂದು ಜೀವನ ಅಂದ್ರ ನಾವೆಲ್ಲ ಗೊತ್ತಿರ್ತೈತಿ ಈಗ ನಾವ್ ನಾನು ಯುವಕನಾಗ ಹೇಳಕ ಬಿಸಿ ರಕ್ತ ನನಗೆ ಹೆಂಗ್ ಬೇಕು ಹಂಗ ಬರ್ಕೋನಾ ಅಂತ ಒಳ್ಳೆ ಒಂದು ಟೂ ಫಿಫ್ಟಿ ಸ್ಪೀಡ್ ಒಳಗೆ ಹೋಗ್ತಿರ್ತೀವಿ ಆದ್ರ ಅತಿ ಸ್ಪೀಡ್ ಒಳಗ ಹೋಗ್ಬೇಕಾದ್ರೆ ಬಿದ್ವಿ ಅಂದ್ರ ಏನೇನು ಮುರಿತಾವ್ ಗೊತ್ತಿಲ್ಲ ಅಂತ ಬಳಕೆ ನನ್ಗೆ ಬರಕ್ ಸಾಧ್ಯ ಅದಕ್ಕೆ ನನ್ನ ಎಲ್ಲಾ ಯುವಕರು ಏನಿಲ್ ಬಂದಿದಿರಲ್ಲ ನಾವೆಲ್ಲರೂ ಕೂಡ ಅದ್ಭುತವಾಗಿ ರಾಮಲಿಂಗೇಶ್ವರನ ಕೃಪೆಗಾಗಿ ಹೆಂಗ್ ಬದುಕ್ಬೇಕು ಹಂಗೆಲ್ಲ ತಾವ್ ಬದುಕ್ರಿ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ ಶರಣು ಶರಣ